ಅವರಂತೂ ತುಂಬ ಹುರ್ಕ ಬಿಟ್ರು ಗುಂಡ. ಹಾಂ, ನಾನು ದಿನ ಬರೋದ್ಕು ಅದಕ್ಕೂ ನಾನು ಫೋನಲ್ಲೇ ಮಾತಾಡೋಣ ಈ ವಿಷಯನ ಅಂತ ಅನ್ಕೊಂಡೆ. ಅವ್ರು ಹುರ್ಕಂಬ್ಲೆ ಅಂತಲೇ ಬಂದೆ. ದಿನ ಬರ್ತಾಳಲ್ಲಪ್ಪ ಅಂತ ಹುರ್ಕಬೇಕು ಅಂತಲೇ ಬಂದೆ ನಾನು.
ಹ್ಞೂನತ್ತೆ, ಹುರ್ಕಬೇಕು ಸುಮ್ಮನಿರವರು. ನೀನು ಬಂದಿರೋದು ನೋಡಿ ಎಷ್ಟು ಹುರ್ಕೊಂಡಿರ್ತಾರ ಇವಾಗ. ಆ ದೀಪನು ಆ ದೀಪು ದೊಡಮ್ಮ <laughs> ಇಬ್ರು. ಆ ಕಡೆ ಜಯಮ್ಮ ಅಂತ ಹುರ್ಕೊಂಡು ಹುರ್ಕೊಂಡು ಸಾಯ್ತಿರ್ತಾಳೆ ಹಂಗೇನು.
ಓ, ನಮ್ಮ ಅಣ್ಣ ಕುತ್ಕೊಬಿಟ್ಟೈತಿ, ಇಲ್ಲೇ ಐತೆ.
ಆರಮ್ಮ, ನೀನು ಬತ್ತೀಯ ಅಂತ ನಾನು ಎಲ್ಲೂ ಹೋಗ್ಲಿಲ್ಲ.
ನಾನು ಫೋನ್ನಾಗೆ ಮಾತಾಡೋಣ ಅನ್ಕೊಂಡೆ. ಫೋನ ಮಾತಾಡಿದ್ರೆ ಸರಿಯಾಗಲ್ಲ, ಅದಕ್ಕೆ ಹೋಗಿ ಮಾತಾಡ್ಕೊಂಡು ಬಂದ್ಬಿಡೋಣ, ಹುಡ್ಕಮರೆಲ್ಲ ಹುರ್ಕಂಬ್ಲೇಳು ಅಂತೇಳಿ ಅದಕ್ಕೆ ಬಂದ್ಬಿಟ್ಟೆ ಕಣ್ ಬಸಣ್ಣಯ್ಯ. ಹ್ಞೂ, ಏನಪ್ಪ ಇವರು ದಿನ ಬರ್ತಾರೆ ಅಂತ ಅನ್ಕಂತೀಯಾ?
ಏತೋ, ಹಂಗೆಲ್ಲ ಏನಿಲ್ಲ ಕಣಮ್ಮ. ಹಾಂ, ನೀನು ಬರೋದ್ರಿಂದ ನಮಗೆ ಭಾಳ ಸಂತೋಷನೇನೆ. ನಿನ್ನ ಕಣಮ್ಮ, ನೀವು ಬಂದಾಗಿಂದಲೂ ನನಗೇನೋ ಒಂಥರ ಮನ್ಸಿಗೆ ಧೈರ್ಯ ಬಂದೈತೆ. ನೀವೆಲ್ಲ ಹಿಂಗೆ ಬತ್ತಾ ಹೋಗ್ತಾ ಇರೋದಕ್ಕೆ ನನಗೊಂಥರ ಇವಾಗ ಏನೋ ಒಂಥರ ಧೈರ್ಯ ಕಣಮ್ಮ. ಮೊದಲು ಒಂಥರ ಮನ್ಸಿಗೆ ಏನೋ ಒಂಥರ ಭಯ. ಹ್ಞೂ, ನಮ್ಮ ಹಂಗೆ ಮಾಡಿದ್ವಿ, ಹಂಗೆ ಮದುವೆ ಮಾಡೋಣ, ಹಾಂ, ನಮ್ಮ ಅಮ್ಮನ ಮದುವೆ ಆಗೋದ್ರಿ ನಮಗೆ ಮಾಡಿಕ್ಕಾರ ಯಾರು, ಹಾಂ, ನಮ್ಮ ನೋಡ್ಕೊಂಬಾರ ಯಾರು ಅಂತ ನನ್ನ ಮನ್ಸಾಗ ಒಂಥರ ಗೊಂದಲ ಅಂದ್ರೆ ಗೊಂದಲ. ಹ್ಞೂ, ಏನು ಮಾಡೋಣಪ್ಪ ಶಿವನೇ ದೇವ್ರು, ಏನು ಮಾಡೋಣ ಇವಾಗ ಅಂತ ಅನ್ಸೋದು ನನಗಂತೂ. ಏ ಹೋಗಿ ಅಷ್ಟು ಒಂಥರ ಹಿಂಸೆ ಆದಂಗೆ ಆಗೋದವು. ಹ್ಞೂ, ಒಂಥರ ಭಯ, ನಿದ್ದೆ ಬರ್ತಿರ್ಲಿಲ್ಲ, ಚಿಂತೆ ಆಗಿತ್ತು ಕಣಮ್ಮ ನನಗಂತೂ.
ಹೆಂಗೋ ನಮಗೇನೇನು ನಿಮ್ಮ ಮನೆಗೆ ಬಂದಾಗಿಂದಲೂ ನನಗೂ ಹಂಗೆ ನನಗೂ ಭಾಳ ಖುಷಿ. ಈಗ ಉರ್ಕಮರಿದ್ರೆ ಉದು ಉರಿಸ್ಬೇಕು ಅಂಬೋದು ನನಗೆ ಬಸಣೆ ಜಾಸ್ತಿ. ಇಷ್ಟೊಂದೆಲ್ಲ ಕೇಣಿ ಕಿತಾಪತಿ ಮಾಡ್ತಾರಲ್ಲ, ಅವ್ರ ಎದುರಿಗೆಲ್ಲ ಇನ್ನೂ ಚೆನ್ನಾಗಿ ಉರಿಸ್ಬೇಕು. ಇನ್ನು ಈ ವಿಷಯ ಗೊತ್ತಾದರೆ ಇನ್ನು ಜನ ಅಯ್ಯಪ್ಪ ನೇಣು ಹಾಕಿ ಬಿಡ್ತಾರೆ ಒಂದೇ ಸತಿ. ಅತ್ತೆ ಯಾವಾಗ ಬಂದತ್ತೆ? ಕಣಮ್ಮ, ಇದೇ ತಾನೇ ಬಂದೆ. ನಮ್ಮ ಅಣ್ಣ ಇಂತ ಮಾತಾಡ್ತಾ ಕೂತ್ಕೊಂಡಿದ್ದೆ. ನಾನು ಗುಂಡನ ಮದುವೆ ವಿಷಯ ಮಾತಾಡೋಣ ಅಂತ ಬಂದೆ ಕಣಮ್ಮ. ಓ, ನಮ್ಮ ಗುಂಡನ ಮದುವೆ ವಿಷಯನ? ಏನತ್ತೆ, ಏನು ಮಾತಾಡಬೇಕು?
ಬಿಡತ್ತೆ ಅತ್ತ, ನನಗೆ ನಿನ್ನ ಬೇಡ ಸುಮ್ಕಿರತ್ತ, ಇನ್ನ 2 ವರ್ಷ ಬೇಡ. ಈ ಚಿಕ್ಕ ವಯಸ್ಸಿಗೆ ಇನ್ನೇನು ಮದುವೆ ಆಗನತ್ತ. ಹಾಂ, ನನಗೇನು ಬೇಡ ಸುಮ್ಮನೆ, ಇನ್ನ 2 ವರ್ಷ ಏನು ಬೇಡ.
ಓ, 2 ವರ್ಷ ಏನು ಬೇಡ ಅಂತಂದ್ರೆ ಯಾರು ಮಾಡಿಕ್ತಾರಪ್ಪ ಇಲ್ಲೆಲ್ಲನ? ಹ್ಞೂ, ಆಗು ಸಿಚುವೇಶನ್ ಹಂಗೈತೆ ಅಲ್ವೇನತ್ತೆ, ಪರಿಸ್ಥಿತಿ ಹಂಗೈತೆ. ಇವಾಗ ನೀನು ಆಗ್ಲೇಬೇಕು. ಈಗಳಪ್ಪ ಬಿದ್ದಿದ್ರೆ ಮನೆಯಾಗ ಯಾರನ ಮಾಡಿಕ್ರೆ, ಈಗ ನಮ್ಮಮ್ಮ ಏನೇನು ಇದ್ದಿದ್ರೆ ಬಿಡತ್ತ, ನಮ್ಮಮ್ಮ ಐತೆ. ಇನ್ನೊಂದು 2 ದಿನ ಬಿಟ್ಟೆ ಆಗಿ, ಇನ್ನೆರಡು ವರ್ಷ ಬಿಟ್ಟೆ ಆಗ ಮತ್ತೆ ಬಿಡಪ್ಪ ಅನ್ಬೋದಾಗಿತ್ತು. ಹ್ಞೂ, ಇವಾಗ ನಮ್ಮ ಅತ್ತೆ ನಿನಗೆ ಏನು ನೋಡೈತಂತೆ ಕಣೋ.
ಈಗಳಪ್ಪ, ನನಗಂತೂ ಹೋಗೋಕ್ಕಾಗಲ್ಲ, ಹುಡ್ಕೋಕ್ಕಾಗಲ್ಲ. ಈಗ ನಾನು ಹೊಲ್ತಾಗ ಹೊಸ ದನ ಕರುಗಳು ಒಂದಿನ ಬಿಟ್ಟು ಎತ್ತನ ಹೋಗಿದ್ನಿ ಅಂದರೆ ಉಪವಾಸ. ಹ್ಞೂ, ನನಗಂತೂ ಹೋಗಿ ಹುಡ್ಕೋಕ್ಕಾಗಲ್ಲ, ಏನಿಲ್ಲ. ಅವರೇ ಹೆಂಗೆ ಹುಡುಕಿ ಮಾಡ್ತಾರಂತೆ. ನೀನು ಸುಮ್ಮನೆ ಆಗತ್ ಕಲ್ಕಳಪ್ಪ ಗುಂಡಪ್ಪ. ಹ್ಞೂ, ನಮ್ಗೊಟ್ಟು ಮನೆಯ ಪರಿಸ್ಥಿತಿ ನೋಡಿ ಅಂತ ಅದು ಅದಕ್ಕಾಗಿನ ಹ್ಞೂ ಹೇಳೋದು.
ಯಾವಾಗ ಬಂದತ್ತೆ? ಇದೇ ತಾನೇ ಬಂದೆ. ನಾನು ನಿನಗೆ ಫೋನ್ ಮಾಡೋಣ ಅನ್ಕೊಂಡೆ, ನೀನೇ ಬಂದೆ. ಹಾಂ, ಗುಂಡುಗೆ ಹೇಳೋಣ ಅನ್ಕೊಂಡೆ, ಋತು ಫೋನ್ ಮಾಡು ಬರಲಿ ಅಂತ. ನಾನು ಒಂದು ಹೆಣ್ಣು ನೋಡಿದ್ದೀನಿ ಕಣಮ್ಮ ಋತು ಗುಂಡಪ್ಪಗೆ. ಹೌದೇನು? ಯಾರತ್ತೆ? ಯಾವ ಊರಾಗೆ? ಯಾವ ಹುಡುಗಿ? ಯಾವ ಊರಾಗ ಅಲ್ಲಮ್ಮ, ನಮ್ಮ ಊರಾಗೇನೆ. ಪಾತಣ್ಣನ ಮಗಳೈತಲ್ಲ, ಅವಳು ಒಬ್ಳೆ ಮಗಳು. ಅದಕ್ಕೆ ಪಾತಣ್ಣನ ಮಗಳನ್ನ ಮದುವೆ ಮಾಡೋಣ ಅಂತ ಗುಂಡಂಗೆ. ಓ, ಪಾತಣ್ಣನ ಮಗಳ ಅದೃಷ್ಟ ಅಂತ ಅವಳ ಹೆಸರು. ಹ್ಞೂ ಹ್ಞೂ, ಒಳ್ಳೆ ಹುಡುಗಿ. ಮದುವೆ ಮಾಡ್ತಾರಂತೇನತ್ತೆ? ಹ್ಞೂ, ಮದುವೆ ಮಾಡ್ತಾರಂತೆ. ಅದಕ್ಕೆ ನಾನು ಒಂದಿನ ಬಂದ್ರಿ ನೀನು ಬಸಣ್ಣಯ್ಯ ಎಲ್ಲ ನೀವು ಮೂವರು ಒಂದಿನ ಬಂದು ನೋಡ್ಕೊಂಬರ್ರಿ ಅಂತ ಅವರು ಮಾಡ್ತಾರಂತೆ. ಅದಕ್ಕೆ ಅತ್ತ ಇಬ್ರದ್ದು ಒಂದೇ ಇದ್ರಾಗೇನೆ ಮದುವೆ ಮಾಡಿಬಿಡೋಣ ಒಂದೇ ಸತಿ, ಒಂದೇ ಚಿತ್ರದಾಗೇನೇನೆ. ಹ್ಞೂ ಅಲ್ವೇ? ಸುಮ್ಮನೆ ಒಪ್ಪತ್ತ ಇವಂದು ಆಗಲಿ ಅವಳ್ದು ಆಗ್ಬಿಡ್ಲತ್ತಾಗೆ, ಇಬ್ರದ್ದು ಒಂದೇ ಸತಿ ಮಾಡಿಕ್ಕಿರತ್ತ ಮಾಡಿಬಿಟ್ರತ್ತ, ಇಲ್ಲೋ ಮಾಡಿಕರಿಲ್ಲ ಅಂಬೋದು ಅದೇ ಒಂದು ಇದು ಬಗೆಹರ್ದೋಗುತ್ತತ್ತ. ಹ್ಞೂ, ಒಳ್ಳೆ ಹುಡುಗಿ ಕಣಮ್ಮ ಅವಳು, ಭಾಳ ಒಳ್ಳೆ ಹುಡುಗಿ, ಚೆನ್ನಾಗಿ ಓದ್ತಾ ಇದ್ದಾಳೆ, B.Ed ಮಾಡ್ತಾ ಇದ್ದಾಳೆ ಅವಳು. ಅವಳು ನೀನು ಈಗಪ್ಪ ಬೇಕಾದ್ರೆ ಮದುವೆ ಆದಮೇಲೆ ಓದ್ಸಂಗಿದ್ರೆ ಓದ್ಸು, ಕಳಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀನೇ ದೊಡ್ಡದಾಗ್ತೀನಿ ಅಂದ್ರೆ ಪರವಾಗಿಲ್ಲ, ನಮಗೆ ಬಡವರೇ ಆಗಲಿ ಅವಳು ನಮ್ಮ ಗೊಟ್ಟಿನಲ್ಲಿ ಒಳ್ಳೆಯವ್ರಾಗಬೇಕು ಅಂತಾರೆ ಪಾತಣ್ಣ. ಹ್ಞೂ, ನನಗೇನು ಗೌರ್ಮೆಂಟ್ ಕೆಲಸದವ್ರೇ ಆಗಬೇಕು, ಅವರೇ ಆಗ್ಬೇಕು ಇವರೇ ಆಗಬೇಕು ಅಂತ ಕೇಳಲ್ಲ. ಹ್ಞೂ, ಏನು ನಿಮ್ದಿರಲ್ಲ ಬಿಡ ಮತ್ತ ಅಂತೈತಿ ಪಾತಣ್ಣ. ಹ್ಞೂ, ಏನು ಸುಮ್ಮ ಬರೀ ಕೆಲಸ ಕೆಲಸ ಅಂತ ಓಡಾಕ್ತಿರ್ತಾರೆ. ಹ್ಞೂ, ಬಡವರೇ ಆಗ್ಲಾಳು ಒತ್ನಲ್ಲಿ ನನ್ನ ಮಗಳಿಗೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ ಸಾಕು, ನೆಮ್ಮದಿ ಮುಖ್ಯ. ಯಾ ಗೌರ್ಮೆಂಟ್ ಕೆಲಸ ತಗೊಂಡು ಏನು ಮಾಡ್ತೀನಿ, ನೆಮ್ಮದಿಯಾಗಿರೋ ಅಂತಾರೆ ಮನೆ ಬೇಕಣಮ್ಮ ಅಂತಂತು. ಅದಕ್ಕೆ ಸರಿ ಆಯ್ತು ಪಾತಣ್ಣಯ್ಯ, ನಾನೊಂದೊಳ್ಳೆ ಹುಡುಗನ ನೋಡಿದ್ದೀನಿ, ಅವರು ಬರ್ತಾರೆ ನೋಡ್ಕೊಂಡು ಹೋಗಕ್ಕೆ, ನೋಡಿ ನೀನು ಒಂದ್ಸತಿ ಹೋಗಿ ಅದೇನು ಮಾತಾಡ್ಕೊಂಡು ಬಾ ಅಂತೇಳಿ ಹೇಳಿದ್ದೀನಿ ನಾನು. ಹ್ಞೂ, ಅದಕ್ಕೆ ಚೆನ್ನಾಗೈತಲ್ಲ ಜೋಡಿ, ಏ ಸೂಪರಾಗೈತೆ. ಹ್ಞೂ, ಜೋಡಿ ಅಂತ ಫಸ್ಟ್ ಕ್ಲಾಸ್ ಆಗಿರುತ್ತೆ ಗುಂಡ. <laughs> ನಾಳೆಗೆ ಹಂಗಾದ್ರೆ ಎಲ್ಲ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡು ರೆಡಿ ಆಗಪ್ಪ, ಹೋಗೋಣ ಹೆಣ್ಣು ನೋಡಕ್ಕೆ.
ಸರಿ ಆಯ್ತು ಹೇಳಕ್ಕ. ಹೆಂಗೋ ನಮ್ಮ ಅತ್ತೆ ಇರೋದಕ್ಕೆ ಹೆಂಗೋ ನೀವು ಸಿಕ್ಕಿರೋದು ನಮ್ಮ ಅದೃಷ್ಟ ಕಣತ್ತೆ. ನೋಡು, ಬಂದು ಒಂದು ಒಂದು 3-4 ದಿವಸಕ್ಕೆ ಎಷ್ಟೋ ವರ್ಷಗಳ ಪರಿಚಯ ಅನ್ನೋ ಥರ ನೀವು ನಮಗೆ ಹತ್ರ ಆಗ್ಬಿಟ್ರಿ ಕಣತ್ತೆ. ಹ್ಞೂ, ನೋಡು ಇವಾಗ ದೇವ್ರಂಬನು ಹೆಂಗೆ ಒಳ್ಳೇದು ಮಾಡ್ತಾನಲ್ವೇ.
ಅವರೆಲ್ಲ ಮಾತಾಡೋರು ಅಂದ್ರೆ ಹೆಂಗೆ ಮಾತಾಡೋರು ಗೊತ್ತಾ ನಮ್ಮ ಗುಂಡಂಗೆ? ಅಯ್ಯೋ ಬರಬೇಕು ಇವನು. ಹ್ಞೂ, ಬೆಳಗ್ಗೆ ಜಗಳ ಆಗ್ತೈತೆ ಸಂಗೀತ ಅತ್ತೆ. ಅವಯಮ್ಮ ಏನಂತಾಳೆ ಗೊತ್ತೇ? ಹ್ಞೂ, ಇವ್ರ ದೊಡ್ಡಮ್ಮ, ಏ ನೋಡು ಅವಳು ಮದುವೆ ಆಗಿ ಹೋಗ್ಲಿ, ಹ್ಞೂ ನಮ್ಮ ಅಕ್ಕನ ಮದುವೆ ಅಂತ ಬಿಲ್ಡಪ್ ಕೊಡ್ತೀಯಲ್ಲ, ಅವಳು ಮದುವೆ ಆಗಿ ಹೋಗ್ಲಿ ನೋಡಿ, ನಿನಗೆ ತಿಂಬಾಕ್ ಮಾಡಿಕರ್ ಗತಿ ಇರಲ್ಲ. ಹ್ಞೂ, ಅವಾಗ ನಮ್ಮನೆ ಬಾಗ್ಲಿಗೆ ಬರಬೇಕಾಗುತ್ತೆ, ಚೌಡಮ್ಮಂತಾಗೆ ಬರಬೇಕಾಗುತ್ತೆ ಕಣ ಕೊನೆಗೆ ನೀನು. ಅವಳೇ ನಿನ್ನ ಬೆಳೆಸಿ ಅವಳೆ ಆಡ್ಸಿ ಅವಳೆ, ಕೊನೆಗೆ ಅವಳ ತಕ್ಕೆ ಬರಬೇಕು ಅಂತ ಮಾತಾಡ್ತಿದ್ಲ ಅಯ್ಯಮ್ಮ. ಹ್ಞೂ, ನಾವು ಸರಿಯಾಗಿ ಹೋಗ್ತಾ ಬಂದ್ವಿ. ಹಾಂ, ನೋಡು ಒಳ್ಳೇದು ಎಣ್ಣೆ ತಂದು ಮದುವೆ ಮಾಡ್ತೀವಿ ಅವಳಿಗೆ ಅವನಿಗೆ ನೋಡು ಅಂತ ಹೇಳಿದ್ವಿ. ಏ ಅವನದೆಲ್ಲಿ ಮದುವೆ ಆಗುತ್ತೆ, ಯಾರು ಕೊಡ್ತಾರೆ, ಹಿಂಗೆ ಹಿಂಗೆ ಇವಳನ್ನೇನು ಹೆಂಗೆ ಮದುವೆ ಮಾಡ್ಕೊಂಡು ಹೋಗ್ತಾರೆ, ಹೆಣ್ಣಿಗೆ ಡಿಮ್ಯಾಂಡ್ ಐತೆ ಅಂತ, ಅವನಿಗೆ ತರೋದೇ ಹೆಣ್ಣು ತರೋದೇ ಇರೋದು ಅಂತ ಮಾತಾಡೋರು. ಹಾಂ, ಇವಾಗ ಒಂದು ಮದುವೆ ಸೆಟ್ ಆಯ್ತೆ ಎಂಬುದೇನ ಗೊತ್ತಾಗ್ಬಿಟ್ರೆ ಏನಿಲ್ಲ. ಹ್ಞೂ, ಇನ್ನು ಉರ್ಲಾಕ ಬಿಡ್ತಾರೆ. <laughs>
ಕಣಮ್ಮ, ನಮ್ಮ ಗುಂಡೊಂದು ಮದುವೆ ಆಗಲ್ಲ ಅನ್ಕೊಂಡಾರ ಅವರೆಲ್ಲಾನ. ಏ ಇವನು ಹೆಣ್ಣಿಗೆ ಏನು ಡಿಮ್ಯಾಂಡ್ ಐತೆ, ಹೆಣ್ಣು ಹುಡ್ಗಿನ ಮದುವೆ ಮಾಡ್ಕೊಂಡು ಹೋಗ್ತಾರೆ, ಅವನಿಗೆ ಹೆಣ್ಣು ತರಲಿ ಅದೇ ಇರೋದು ಅಂತ ಹೇಳಿ ಮಾತಾಡಾರ ಕಣಮ್ಮ ಸಂಗೀತಮ್ಮ. ಹ್ಞೂ, ಅಂಥ ಜನ ಇಲ್ಲ ನಮ್ಮೂರಾಗ ಒಳ್ಳೆಯವರಲ್ಲವು.
ಹ್ಞೂ, ನನಗೆ ಗೊತ್ತಾಯ್ತು ಹೇಳಿ ಎಂತೆಂಥ ಜನ ಇರ್ತಾರೆ ಅಂತ. ನಾವೆಲ್ಲ ಅನುಭವಿಸಿರೋದಕ್ಕೆ ನಮಗೆಲ್ಲ ಅರ್ಥ ಆಗುತ್ತೆ. ಸುಮ್ಕಿರು. ಹ್ಞೂ, ಈಗ ಹುಡುಗಿನೂ ಒಳ್ಳೆ ಹುಡುಗಿನೇನೆ, ಒಬ್ಬಳೇ ಮಗಳು, ಅವರಪ್ಪ ಮೇಸ್ತ್ರಿ ಕೆಲಸ ಮಾಡುತ್ತೆ, ಎಲ್ಲ ಮನೆ ಎಲ್ಲ ಕಟ್ಸೋದು, ಕಾಂಟ್ರಾಕ್ಟ್ ತಗೊಂಡು ಆ ಕೆಲಸ ಮಾಡುತ್ತೆ. ಋತು, ನಿಮ್ದು ನಿಮ್ದು ಮನೆ ಕಟ್ಟಿರೋರು ನೋಡಿದ್ಯೇನಪ್ಪ ನೀನು? ನಿಮ್ಮ ಮನೆ ಕಟ್ಟಿದ್ರಲ್ಲ, ಮನೆ ಕಟ್ಬೇಕಾದ್ರೆ ಬರ್ತಿರ್ಲಿಲ್ಲ ಮೇಸ್ತ್ರಿ ಅಂತ ಹೇಳಿ. ಅವಾಗ ಸ್ವಲ್ಪ ದಿನ ಹುಷಾರಿರ್ಲಿಲ್ಲ ಅಂತೇಳಿ ಏನೋ ಆಪ್ರೇಷನ್ ಆಗಿತ್ತು, ಬರಲಿಲ್ಲ ಹೇಳು. ಹಾಂ, ಬೇರೆಯವ್ರನ್ನ ಯಾರನ್ನ ಸೆಕೆಂಡ್ ಒಬ್ರನ್ನ, ಅವರು ಯಾರೋ ರಿಲೇಷನ್ ಒಬ್ರನ್ನ ಇಕ್ಕೊಂಡಿತ್ತು. ಹಾಂ, ಚಿತ್ರಕಾರ ಅವ್ರು ಯಾರ ಅಣ್ಣನ ಮಗನ ಯಾರನ್ನ ಒಬ್ರನ್ನ ಬಿಟ್ಟಿದ್ರಲ್ಲ ಅವರು, ಅದೇ ಪಾತಣ್ಣ ಅಂತ ಮೇಸ್ತ್ರಿ.
ಹ್ಞೂ, ನೋಡೈದ್ನಿ. ಅದೇ ನಿಮ್ಮ ಮನೆ ತಕ್ಕ ಬಂದಿದ್ರಲ್ಲಮ್ಮ. ಹ್ಞೂ, ನೋಡೈನಿ ಕಣಮ್ಮ, ನೋಡೈನಿ ನೋಡೈನಿ.
ಅವ್ರ ಮಗಳನ್ನೇ ಇವಾಗ ಮದುವೆ ಮಾಡ್ಕೊಂತಿರೋದು ಗುಂಡೋಗಿ. ಹಾಂ, ಆ ಹುಡುಗಿನೇ ಇವಾಗ ನೋಡಕ್ಕೆ ಹೋಗ್ತಿರೋದು. ಭಾಳ ಒಳ್ಳೆ ಹುಡುಗಿ. ಅವರಪ್ಪ ಯಾರಮ್ಮನೂ ಅವಾಗ ಹೆಂಗಿದ್ದಾರೆ, ಇವಾಗ ಹೆಂಗಾಗ್ಬಿಟ್ಟವ್ರೆ. ಚೆನ್ನಾಗಿ ಓದ್ತಾ ಇದ್ದಾಳೆ ಅವಳು. ಈಗ ಹೊರ ಕಂಬದ್ ಬರಲ್ಲ, ಅವಳ ಅವಳ ಕೆಲಸ ಆಯ್ತು, ಅಷ್ಟು ಸೈಲೆಂಟ್ ಹುಡುಗಿ. ಭಾಳ ಒಳ್ಳೆ ಹುಡುಗಿ. ಅದಕ್ಕೇನೆ ನೋಡ್ಕೊಂಬರ್ರಿ, ನಾನು ಅದನ್ನ ಹೇಳಿ ಈಗ ಒಂದೇ ದಿನ ಮಾಡಿಬಿಡೋಣ ಇಬ್ರದ್ದು ಅಂತ. ಹಾಂ, ನಿಮ್ಗೂ ಅದು ಒಂಥರ ಚಿಂತೆನೆ ಬಗೆಹರ್ದು ಹೋಗ್ಬಿಡುತ್ತೆ ನಮಗೆ. ನಮ್ಮ ಅಮ್ಮಣಿ ಹೋದರೆ ಆಮೇಲೆ ಕಳಿಸ್ತಾರೋ ಇಲ್ವೋ, ಈಗ ಯಾರಿಗೆ ಆಗಲಿ ಮನಸ್ಸಿನಾಗ ಇದ್ದೇ ಇರುತ್ತೆ. ನಮ್ಮ ಅಮ್ಮಣಿ ಹೋದರೆ ಯಾರಪ್ಪ ಮಾಡಿರ್ತಾರೆ ನಮಗೆ, ಯಾರು ನೋಡ್ಕೊಂಡ್? ಈಗ ಗಂಡಸ್ರಿಗೆ ಅಂತ ಆಗಲಿ ಚಿಂತೆ ಒಕ್ಕಂಡೆ ಒಕ್ಕ, ಮತ್ತು ಮನೆಗೆ ಹೆಂಗಸ್ರಿಲ್ಲ ಅಂತಂದರೆ ಮನೆ ಮನೆಯೇ ಅಲ್ಲ ಅದು. ಹಾಂ, ಮನೆಗೆ ಹೆಣ್ಮಕ್ಳು ಇದ್ರೇನೇ ಮನೆ. ಅದಕ್ಕೇನೆ ನಾನು ಹೇಳೋಗನ, ಈಗ ಒಂದೇ ದಿನ ಮಾಡಿಬಿಡೋಣ. ಹಾಂ, ಯಾರು ಏನಾನ ಅನ್ಕೊಂಡ್ ಯಾರು ಏನೋ ಹೇಳಿ ಸಾವಿರ ಮಾತಾಡ್ಲಿ ಹೇಳು, ಒಂದೇ ದಿನ ಮಾಡಬಾರ್ದು ಹಂಗೆ ಹಿಂಗೆ ಅಂತ ಯಾತೇತ ಹೇಳ್ತಾರೆ. ಅವೆಲ್ಲ ಏನು ತಲೆ ಕೆಡಿಸ್ಕೋಬೇಡ ನೀನು. ಒಂದೇ ದಿನ ಮಾಡಿ ಮುಗಿಸ್ಬಿಡೋಣ ಸುಮ್ಮನೆ. ಗುಂಡೊಂದನು ಗಗನೊಂದು ಎಲ್ಲ ಸುಮ್ಮನೆ ಒಂದೇ ದಿನ ಮಾಡಿಬಿಟ್ರೆ ಯಾವುದೇ ಇರಲ್ಲ. ನಿಮ್ಮ ಮನೆಗೂ ಸಸ್ ಬಂದಂಗೆ ಆಗುತ್ತೆ, ನಮ್ಮ ಮನೆಗೂ ಸಸ್ ಬಂದಂಗೆ ಆಗುತ್ತೆ. ಏ ಅಲ್ಲಿರ್ರಿ ಇಲ್ಲಿರ್ರಿ ಅಂಬ ಅದು ಮಾತೇ ಬೇಡ. ಹ್ಞೂ, ತಿರ್ಗ ಅಯ್ಯೋ ಅಲ್ಗೋದ್ಲು ಅಂಬೋದು, ಇಲ್ಲಿ ಬಂದ್ಲು ಅಂಬೋದು, ಓಟು ಸವಾಸನೆ ಅಲ್ಲ. ಹಾಂ, ಸುಮ್ಮನತ್ತ ಒಂದೇ ಚಪ್ರದಾಗೆ ಮದುವೆ ಮಾಡಿಬಿಡೋದು ಇಬ್ರದೇನೆಯ. ಅದು ಆಸೆನೇ ಕಾಣತ್ತೆ, ನೀನು ಹೇಳ್ತಾ ಇರೋದು ಸರಿಯಾಗಿ ಐತೆ, ಒಂದೇ ಖರ್ಚಿನಾಗ ಆಗೋಗ್ಬಿಡುತ್ತೆ ಎಲ್ಲಾನು.
ಹ್ಞೂ, ಎಲ್ಲ ಆಗೋಗ್ಬಿಡುತ್ತತ್ತ. ನಾನು ಹಂಗೆ ಅನ್ಕೊಂಡು ನೋಡೋಣ ಹೇಳಮ್ಮ, ಬಂದು ನೋಡ್ಕೊಂಬತ್ತೀವಿ ಹುಡ್ಗಿನ. ನಾನು ನಮ್ಮ ಅಮ್ಮಣಿ ಋತಮ್ಮ ಬತ್ತೀವಿ, ನೋಡೋಣ ಅದಲ್ಲಿ. ಹ್ಞೂ, ನೋಡ್ಕೊಂಬತ್ತೀವ.
ಹ್ಞೂ ಸರಿ ಆಯ್ತು ಬರ್ರಿ, ಹೇಳ್ತೀನಿ ನಾಳೆಗೆ ಬರ್ರಿ, ಬಂದು ನೋಡ್ಕೊಂಡು ಮಾತಾಡ್ಕೊಂಡು ಬರೋಕ್ಕಾಗುತ್ತೆ. ಈಗ ನೋಡ್ದಕ್ಕೆ ಈಗ ಯಾರಿಗೇನು ಇದಾಗ್ಬಿಡಲ್ಲ, ನಿಮಗೂ ಇಷ್ಟ ಆಗಬೇಕು ನೋಡಿ, ನಿಮ್ಗೆ ಇಷ್ಟ ಆದರೆ ಮಾಡೋದು, ಇಲ್ಲ ಅಂತಂದ್ರೆ ಇಲ್ಲ. ಹ್ಞೂ ಅಷ್ಟೇನೆ. ಈಗ ಒಳ್ಳೆಯವ್ರು ಅವರು, ಬಡವರೇನೆ, ಬಡವರಾಗಿದ್ದವ್ರೇನೆ ಅವರೇನೇನು ಈಗ ಶ್ರೀಮಂತರಲ್ಲ. ಈಗಲೂ ಈಟ ಒಟ ಮಾಡ್ಕೊಂಡು ಅವ್ರ ಮೇಸ್ತ್ರಿ ಕೆಲಸ ಮಾಡಿ ಅದು ಇದು ಮಾಡಿ ಇವಾಗೆಲ್ಲ ಮನೆಗಿನ ತಾಕಂಟು ಒಂದು ಸೈಟ್ ಮಾಡೈತೆ, ಮಗಳಿಗೆಲ್ಲ ಒಡವೆ ಮಾಡ್ಸ್ಯವ್ರೆ. ಹ್ಞೂ, ಅವರು ಇವಾಗೆಲ್ಲ ಚೆನ್ನಾಗಿ ಇದ್ದಾರೆ. ಹ್ಞೂ, ಅಕ್ಕೆಗೆ ಒಂದಿಟ್ಟು ಚೆನ್ನಾಗಿರ್ಲಿಲ್ಲ ಹೇಳಿ ಚಿತ್ರಕ್ಕೋಗೆ, ಒಂದಿಟ್ಟು ಆಗ್ಲೆಲ್ಲ ಆರೋಗ್ಯ ಸಮಸ್ಯೆ, ಆಸ್ಪತ್ರೆಗೆ ಒಟ್ಟಿಕ್ಕಿರು ಹಿಂಗೆ. ಹ್ಞೂ, ಅವಣ್ಣಗೆ ಅವಾಗ ಒಂದು 2 ದಿನ ಆಪ್ರೇಷನ್ ಆಯ್ತು. ಕಷ್ಟ ಸುಖ ಅಂಬೋದು ಬಂದ ಹಿಂಗೆ ದುಡ್ಡು ಎಳಕಮ್ಮತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅದೇ ಒಂದೇ ಚಪ್ರದಾಗೆ ಮಾಡಿಬಿಡ್ಬೋದು. ಅಯ್ಯೋ ಅತ್ತೆ, ನೆನ್ನೆ ಸಂತು ಕೊಳ್ಚೆನ್ ನೋಡಿ ಎಷ್ಟು ಜನ ಉರ್ಕೊಂಡವ್ರು, ಕೊಳ್ಚೆನ್ ಹಾಕ್ಯಂಡವಳೆ ಏನವ್ರ ಅತ್ತೆ ಕೊಳ್ಚೆನ್ ಮಾಡ್ಸ್ಯವಳಂತೆ ಅಂತ. ಅಯ್ಯೋ ನೋಡ್ಬೇಕಾಗಿತ್ತು ಕಣತ್ತೆ. <laughs> ಅಯ್ಯೋ ನನಗಂತೂ ಏನು ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ. ಹ್ಞೂ, ಅಷ್ಟು ಹೊಟ್ಟೆ ಉರ್ಕೊಂಡ್ರು ನಾನು ಕೊಳ್ಚೆನ್ ನೋಡ್ಬಿಟ್ಟಂತು. ಉರ್ಕಂಬ್ಲಿ ಸುಮ್ಮನಿರು, ಉರ್ಕಂಬರೆಲ್ಲ ಉರ್ಕಂಬ್ಲೇಳು. ಹ್ಞೂ, ಉರ್ಕೊಂಡಷ್ಟು ಒಳ್ಳೇದೇನೆ ನೋಡು, ಉರ್ಕಂಬ್ಲೇಳು ಸುಮ್ಮನಿರು. ಹ್ಞೂ, ಅವರು ಅನ್ಕೊಂಡವ್ರೆ ಇವ್ರಿಗೆ ಏನು ಮಾಡಬೇಕು ಏನೋ ಎತ್ತ ಅಂತ, ಅದೆಲ್ಲ ತಲೆ ಕೆಡಿಸ್ಕೋಬೇಡ.
ಹಿಂಗಲ್ಲಪ್ಪ ಗೊಂಡ, ನಾಳೆಗೆ ಬರ್ರಿ. ನಾಳೆಗೆ ದಿನ ಚೆನ್ನಾಗೈತಲ್ಲ, ನಾಳೆಗೆ ಬಂದು ನೋಡ್ಕೊಂಬರ್ರಿ.
ಸರಿ ಆಯ್ತತ್ತೆ, ಬತ್ತೀವಿ ಹೇಳಿ ನಾಳೆಗೆ. ನಾನು, ಋತು ಅಕ್ಕ, ಅಕ್ಕಯ್ಯ, ಅಪ್ಪಯ್ಯ ಅವರು ಬತ್ತಿ, ನಾಲ್ವರು ಬತ್ತೀವಿ.
ನಮ್ಮ ಅತ್ತೆ ನಮ್ಮ ಗುಂಡನ್ಗೂ ಹೆಣ್ಣು ನೋಡೈತೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಅವ್ರು ಎಷ್ಟೋ ವರ್ಷಗಳ ಪರಿಚಯ ಅನ್ನೋ ಥರ ನಮ್ಮ ಮನಸ್ಸಿಗೆ ಹತ್ರ ಆಗ್ಬಿಟ್ಟವ್ರು, ತುಂಬ ಹತ್ರ ಆಗ್ಬಿಟ್ಟವ್ರೆ. ನಮ್ಗೆ ಅಷ್ಟು ನೋಡ್ಕೊಂತ ಇದ್ದಾರೆ. ನಿಜವಾಗ್ಲೂ ನಮ್ಮ ಮಧ್ಯೆ ಯಾವುದು ಬಿರುಕು ಬರ್ದಂಗೆ ದೇವ್ರು ಹಿಂಗೆ ನೋಡ್ಕೊಂಡು ಹೋದ್ರೆ ಸಾಕಪ್ಪ ಅಂತ ಅನ್ನಿಸ್ತೈತೆ. ನಿಜವಾಗ್ಲೂ ನಮ್ಮ ಗುಂಡಂಗೂ ಇವಾಗ ಹೆಣ್ಣು ಹುಡುಕ್ತಾ ಐತೆ ನಮ್ಮ ಅತ್ತೆ. ಎಲ್ಲ ಏನು ಇವ್ರಿಗೆ ಏನು ಬೇಕು, ಇವ್ರಿಗೇನು ತಲೆ ಕೆಟ್ಟೈತಾ ಅಂತ ಹೇಳಿ ಅನ್ಕೋಬೋದು. ಈ ಸಂಗೀತನಿಗೇನು ಬುದ್ಧಿ ಇಲ್ವಾ, ಇವಳು ಯಾಕೆ ಇಷ್ಟು ಓವರಾಗಿ ಆಡ್ತಾ ಇದ್ದಾಳೆ ಅಂತ ಅನ್ಕೋಬೋದು. ಆದರೆ ಅವತ್ತೆ ತುಂಬ ಒಳ್ಳೇದು ಮಾಡ್ತೈತೆ. ಆದರೆ ನಮಗೆ ಇಲ್ಲದೆಲ್ಲ ಹೇಳ್ಕೊಟ್ರಲ್ಲ, ಅವರಿಗೆಲ್ಲ ಅರ್ಥ ಆಗೈತೆ ನೋಡಿ. ಕೇಳೋರಾಗಿದ್ದರೆ ಹೇಳ್ಕೆ ಮಾತು ಕೇಳಿ ಇವಾಗ ಎಷ್ಟೆಲ್ಲ ಏನೆಲ್ಲ ಆಗೋದು. ಹಾಂ, ಅದಕ್ಕೆ ಮತ್ತೆ ಏನದು ಒಳಗಿಂದ ಏನೈತೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಅತ್ತೆ ನಮ್ಮ ಗುಂಡನ್ಗೂ ಹೆಣ್ಣು ಹುಡುಕಿ ಒಂದೇ ಚಪ್ರದಲ್ಲಿ ನಂದು ಮತ್ತು ನಮ್ಮ ಗುಂಡಂದು ಇಬ್ಬರದು ಮದುವೆ ಆಗುತ್ತೆ. ನನಗೂ ಆ ಮನಸ್ಸಲ್ಲಿ ಅದು ಗೊಂದಲ ಅನ್ನೋದೇ ಇರೋದಿಲ್ಲ. ನನ್ನ ತಮ್ಮನ ಮದುವೆ ಆಗಿಬಿಟ್ರೆ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಪ್ಪ ಎಲ್ಲರೂ ಅವರು ಎಲ್ಲ ಚೆನ್ನಾಗಿರ್ತಾರೆ, ನಾವು ಎಲ್ಲ ಚೆನ್ನಾಗಿರ್ತೀವಲ್ಲ, ಎಲ್ಲರೂ ಚೆನ್ನಾಗಿರ್ಬೋದು ಅಂತ ಅಷ್ಟೇ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.